ವಸಂತ ಆರ್ಟ್ಸ್ ಅಂತಕ್ಕಂಥ ಸಂಸ್ಥೆ ಕಳೆದ ಅನೇಕ ದಶಕಗಳಿಂದ ಚಿತ್ರಕಲೆಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿಕೊಂಡು ಬರ್ತಾ ಇದೆ. ವಿಶೇಷವಾಗಿ ಮಲ್ಯಾದ್ರಿ ಅವರ ನೇತೃತ್ವದ ವಸಂತ ಆರ್ಟ್ಸ್ ಗ್ರೂಪ್ ಇವತ್ತು ವಿಶೇಷವಾಗಿ ಬೆಂಗಳೂರಿನಲ್ಲಿ ಕಳೆದ ಅನೇಕ ವರ್ಷಗಳಿಂದ ಚಿತ್ರಕಲೆಯನ್ನು ಪ್ರದರ್ಶನವನ್ನು ಮಾಡಿಕೊಂಡು ಬರ್ತಾ ಇದೆ. ವಿಶೇಷವಾಗಿ ಇವತ್ತು ಅವರ ಒಂದು ವೈಬ್ರೆಂಟ್ ವಿಷನ್ ಅಂತಕ್ಕಂಥ ಹದಿನಾಲ್ಕು ಚಿತ್ರಕಲಾವಿದರ ಒಂದು ವೈಬ್ರೆಂಟ್ ವಿಷನ್ ಅಂತಕ್ಕಂಥ ಒಂದು ಚಿತ್ರಕಲಾ ಪ್ರದರ್ಶನ ಇವತ್ತು ಬಸವನಗುಡಿಯ ವರ್ಲ್ಡ್ ನಲ್ಲಿ ಕೂಡ ನಡೀತಾ ಇದೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಚಿತ್ರ ಪ್ರದರ್ಶನಕ್ಕೆ ಖ್ಯಾತ ಚಲನ ಚಿತ್ರ ಚಿತ್ರಕಲಾವರ ಕಲಾವಿದರಾಗಿರ್ತಕ್ಕಂಥ ಶಿವಾನಂದ್ ಬಸವಂತನ ಬಸವಂತಪ್ಪರು ಚಾಲನೆಯನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ನಾವು ನೋಡಬಹುದಾಗಿದೆ, ಅನೇಕ ಚಿತ್ರ ಕಲಾವಿದರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬನ್ನಿ, ನಮ್ಮ ಜೊತೆ ಈಗ ಈ ಒಂದು ಚಿತ್ರಕಲಾ ಪ್ರದರ್ಶನಕ್ಕೆ ಚಾಲನೆ ನೀಡಿರ್ತಕ್ಕಂಥ ಚಿತ್ರಕಲಾವಿದರಾಗಿರ್ತಕ್ಕಂಥ ಬಸವಂತಪ್ಪ ಶಿವಾನಂದ ಬಸವಂತ ಬಸವಂತಪ್ಪನವರು ನಮ್ಮ ಜೊತೆಗಿದ್ದಾರೆ.
ನಮಸ್ಕಾರ. ಆ, ನಿಮ್ಮ ವಾಹಿನಿಗೆ ಧನ್ಯವಾದಗಳು. ವಿಶೇಷವಾಗಿ ನೀವು ಈ ಚಿತ್ರಕಲಾ ಪ್ರದರ್ಶನಗಳನ್ನ ತಮ್ಮ ವಾಹಿನಿಯಲ್ಲಿ ತೋರಿಸ್ತಾ ಇರೋದ್ರಿಂದ ಭಾಳಷ್ಟು ಜನರಿಗೆ ರೀಚ್ ಆಗ್ತಾ ಇದೆ. ಈ ವಸಂತ ಆರ್ಟ್ಸ್ನವರು ಸುಮಾರು ಇದು ಎಷ್ಟನೇ ಪ್ರದರ್ಶನ ಸರ್ ಇದು?
ಇಪ್ಪತ್ತೊಂದು ಇಪ್ಪತ್ತೊಂದು
ಇಪ್ಪತ್ತೊಂದನೇ ಕಲಾ ಪ್ರದರ್ಶನ ಆಯೋಜನೆ ಮಾಡಿದ್ದಾರೆ. ಇಲ್ಲಿ ಬರುವಂಥ ಕಲಾವಿದರು ಬಹಳಷ್ಟು ಆ, ಶ್ರಮ ವಹಿಸಿ ಅವರ ಕಲಾಕೃತಿಗಳನ್ನ ರಚಿಸಿದ್ದಾರೆ. ಆಮೇಲೆ ಬಂದಂಥ ಇಲ್ಲಿ ಬಂದಂಥ ವೀಕ್ಷಕರು ಸಹಿತ ಇಂಥ ಒಂದು ಕಲಾ ಪ್ರದರ್ಶನ ನೋಡಿ ಬಹಳ ಆನಂದ ಪಟ್ಕೊಳ್ತಾ ಇದ್ದಾರೆ, ಜೊತೆಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಹೊಸ ಹೊಸ ಕಲಾವಿದರನ್ನ ಕಲಾವಿದರನ್ನ ತಂದ್ಬಿಟ್ಟು ಅವರ ಎಕ್ಸಿಬಿಷನ್ನ, ಪೇಂಟಿಂಗ್ ಎಕ್ಸಿಬಿಷನ್ನ, ಡ್ರಾಯಿಂಗನ್ನ, ಆಮೇಲೆ ಪೇಂಟಿಂಗ್ ಎಕ್ಸಿಬಿಷನ್ ಮಾಡೋದ್ರಿಂದ ಭಾಳಷ್ಟು ಜನರಿಗೆ ಒಳ್ಳೊಳ್ಳೆ ಅವಕಾಶಗಳು ಸಿಕ್ಕಂಗಾಗುತ್ತೆ. ಅವರ ಕಲಾಕೃತಿಗಳನ್ನ ಪ್ರದರ್ಶನ ಮಾಡೋದ್ರಿಂದ ಆ, ಅವ್ರಿಗೂ ಒಂದು ರೀತಿಯಿಂದ ಹೊಸ ಉತ್ಸಾಹ ಉಂಟಾಗುತ್ತೆ. ಆಮೇಲೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೂ ಅವಕಾಶ ಆಗ್ತಾ ಇದೆ. ಹೀಗಾಗಿ ಇಂಥ ಒಂದು ಕಲಾ ಪ್ರದರ್ಶನಕ್ಕೆ ಸಾಕಷ್ಟು ಜನ ಹೊಸಬರು, ಆಮೇಲೆ ಸೀನಿಯರ್ಗಳು ಸಹಿತ ಸೇರಿಕೊಂಡು ಇಂಥ ಕಲಾ ಪ್ರದರ್ಶನ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ಜಯರಾಮ್ ರೆಡ್ಡಿ ಅಂತೇಳಿ. ಮಲ್ಯಾದ್ರಿಯವರ ಇಪ್ಪತ್ತೊಂದನೇ ಎಕ್ಸಿಬಿಷನಲ್ಲಿ ಹದಿನಾಲ್ಕು ಜನ ಕಲಾವಿದರು ಸೇರಿಸ್ಕೊಂಡಿದ್ದಾರೆ, ಕ್ಯೂರೇಟ್ ಮಾಡಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ ಥೀಮ್ ತೊಗೊಂಡಿದ್ದಾರೆ, ಭಾಳ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಈ ಥರ ಎಕ್ಸಿಬಿಷನ್ಗಳು ಭಾಳಷ್ಟು ಬರಬೇಕು, ಶ್ರೀಸಾಮಾನ್ಯರಿಗೆ ಗೊತ್ತಾಗಬೇಕು, ಚಿತ್ರಕಲಾ ಅಂದರೆ ಏನು ಅಂತ ಗೊತ್ತಾಗಬೇಕು ಅವ್ರಿಗೆ. ಮುಂದಿನ ಪೀಳಿಗೆಗೆ ಇದು ಒಂಥರ ಒಳ್ಳೆ ಇದು ಅಂತ ಹೇಳೋದು ತಪ್ಪಾಗೋದಿಲ್ಲ. ಮತ್ತು ಮಲ್ಯ ಮಲ್ಯಾದ್ರಿಯವರು ಇದೇ ಥರ ಎಕ್ಸಿಬಿಷನ್ಗಳು ಇನ್ನೂ ಹೆಚ್ಚು ಹೆಚ್ಚು ಮಾಡಿ
ಕೆ ಜಿ ಲಿಂಗದೇವರು ಅಂತ ಮಲಯಾದ್ರಿಯವರ ಈ ಚಿತ್ರಕಲಾ ಪ್ರದರ್ಶನ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಅವರು ಹೆಚ್ಚು ಕಡಿಮೆ ಇಪ್ಪತ್ತೊಂದು ಇಪ್ಪತ್ತೊಂದನೇ ಶೋ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಸಾಕಷ್ಟು ಶೋಗಳಿಗೆ ಬಂದಿದ್ದೀನಿ. ಈ ಸರ್ತಿ ಕೆಲವು ಆರ್ಟಿಸ್ಟ್ಗಳದ್ದು ಭಾಳ ಟ್ಯಾಲೆಂಟ್ ಇದೆ, ಒಳ್ಳೆ ಸ್ಕಿಲ್ ಇದೆ, ಸ್ಕಿಲ್ ಇರೋಂಥ ಸುಮಾರು ಜನ ಇದ್ದಾರೆ. ಇದೇ ರೀತಿ ಮಾಡ್ತಾ ಹೋದರೆ ಅವರು ಈ ಪ್ಲ್ಯಾಟ್ಫಾರ್ಮಲ್ಲಿ ಸುಮಾರು ಜನ ಪ್ರೊಫೆಷ್ನಲ್ ಆರ್ಟಿಸ್ಟಾಗಿ ಬರೋಂಥ ಅವಕಾಶಗಳು ಸಾಕಷ್ಟಿದೆ. ಸೊ ಅವರ ಪ್ರದರ್ಶನಕ್ಕೆ ಯಶಸ್ವಿ ಆಗಲಿ, ಸಕ್ಸಸ್ ಆಗಲಿ ಅಂತ ನಾನು ಆಶಿಸ್ತೇನೆ.
ಆ, ಮಲಯಾದ್ರಿ ಸರ್ ಜೊತೆಗೆ, ವಸಂತ ಆರ್ಟ್ ಜೊತೆಗೆ ಸುಮಾರು ಸತಿ ಪಾರ್ಟಿಸಿಪೇಷನ್ ಮಾಡಿದ್ದೀನಿ ಗ್ರೂಪ್ ಆರ್ಟ್ ಎಕ್ಸಿಬಿಷನಲ್ಲಿ. ಸರ್ ಎವ್ರಿ ಟೈಮ್ ಎಲ್ಲ ಚೆನ್ನಾಗಿ ಪ್ರಮೋಟ್ ಮಾಡ್ತಾರೆ. ಪ್ಲಸ್ ಬರೋರು ಕೂಡ ಇಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರಲ್ಲೇ ನಂದು ನಾಲ್ಕನೇ ಸತಿ ನಡೀತಾ ಇದೆ ಎಕ್ಸಿಬಿಷನ್ನು ಮಲೆ ವಸಂತ ಆರ್ಟ್ ಜೊತೆಗೇನೆ. ತುಂಬಾ ಇಲ್ಲಿ ಬರೋವಂಥವರೆಲ್ಲ ತುಂಬ ಕಲಾಸಕ್ತರು ತು- ಬರ್ತಾರೆ ಇಲ್ಲಿಗೆ. ಆ, ನಾನು ಈ ಸತಿ ಪೀಕಾಕ್ ಪೇಂಟಿಂಗ್ಸ್ನ ವರ್ಕ್ ಮಾಡಿದ್ದೀನಿ ಕಂಟೆಂಪ್ರರಿ ಸ್ಟೈಲಲ್ಲಿ. ಮತ್ತು ಇದು ನಂದು bride, Indian bride with peacock ಬ್ರೈಡನ್ನು display ಮಾಡಿದ್ದೀನಿ ಸೇಮ್ ಥೀಮಲ್ಲಿ. ನಾನು ಅಕ್ರಲಿಕ್ ವರ್ಕ್ಸ್ನ ಈ ಸತಿ ಈ ಎಕ್ಸಿಬಿಷನಲ್ಲಿ ಶೋಕೇಸ್ ಮಾಡಿದ್ದೀನಿ.
Okay.
Thank you.
Yes.
ನಮಸ್ಕಾರ, ನನ್ನ ಹೆಸರು ಶಿವರಾಜ್ ಅಂತ. ನಾನು ಮಲಯಾದ್ರಿ ಸರ್ ಜೊತೆ ತುಂಬ ವರ್ಷಗಳಿಂದ ಕೊಲ್ಯಾಬ್ ಮಾಡಿಕೊಂಡು ಎಕ್ಸಿಬಿಷನ್ಸ್ ಮಾಡ್ತಾ ಇದ್ದೀನಿ. ತುಂಬ ಸಪೋರ್ಟ್ ಆಗಿದ್ದಾರೆ. ನಾನು ಪೇಸ್ಟಲ್ ಮೀಡಿಯಮಲ್ಲಿ ಪೇಂಟಿಂಗ್ಸ್ಗಳನ್ನು ಮಾಡ್ತಾ ಇರ್ತೀನಿ. ನೋಡ್ಬೋದು ನೀವು, ಈ ಥರ ಭರತನಾಟ್ಯಂ ಸ್ಟೈಲ್, ಡಿವೈನ್, ಈ ಥರ ಶಿವ ರಿಲೇಟೆಡ್ ಪೇಂಟಿಂಗ್ಸ್ ಎಲ್ಲ ಮಾಡ್ತಾ ಇದ್ದೀನಿ. ಸೊ ತುಂಬ ಚ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು. ತುಂಬ ಜನ ಬರ್ತಾರೆ, ಬಂದು ಪೇಂಟಿಂಗ್ಸ್ ಬಗ್ಗೆ ಎಲ್ಲ ಎನ್ಕ್ವೈರಿ ಮಾಡ್ತಿದ್ದಾರೆ. ಆ್ಯಂಡ್ ಮಲಯಾದ್ರಿ ಸರ್ ತುಂಬ ಹೆಲ್ಪ್ ಮಾಡ್ತಿದ್ದಾರೆ ನಮಗೆ, ಲೈಕ್ ಈ ಥರ ಒಂದು ಆಪರ್ಚುನಿಟಿ ಕೊಟ್ಟು. ಸೊ ಅವ್ರ ಜೊತೆ ಎಕ್ಸಿಬಿಟ್ ಮಾಡ್ತಿರೋದು ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ನಮಗೆ ಎಕ್ಸ್ಪೋಜರು ಸಿಗ್ತಾ ಇದೆ. ಸೊ ಇದೇ ಥರ ಮಲಯಾದ್ರಿ ಸರ್ ಇನ್ನೂ ಕಂಟಿನ್ಯೂ ಮಾಡಲಿ, ಅದ್ರ ಭಾಗ ನಾವು ಆಗಲಿ ಅಂತ ಕೇಳ್ಕೊತೇವೆ.
Okay.
Sir ಎಲ್ಲ ಆರ್ಟಿಸ್ಟ್ನ ಎಂಕರೇಜ್ ಮಾಡ್ತಾರೆ, ಹೇಗೆ ಮಾಡಬೇಕು ಒಂದು ಇದನ್ನು ಎಕ್ಸಿಬಿಷನಲ್ಲಿ ಹೇಗೆ ಡಿಸ್ಪ್ಲೇ ಮಾಡಬೇಕು, ಪ್ರತಿಯೊಂದು ಇದನ್ನೆಲ್ಲ ಗೈಡೆನ್ಸ್ ಕೊಡ್ತಾರೆ. ಸೊ ಎವ್ರಿ ಟೈಮ್ ಅವ್ರ ಹತ್ರ ಮಾಡ್ತಿದ್ದಾಗ ಒಂದೊಂದು ಎಕ್ಸಿಬಿಷನಲ್ಲೂ ಹೊಸ ಹೊಸ ಇದನ್ನು ಕಲಿಯೋಕ್ಕೆ ತುಂಬ ವಿಷಯಗಳಿರುತ್ತೆ. ಬೇರೆ ಆರ್ಟಿಸ್ಟ್ಗಳನ್ನ ಮೀಟ್ ಆಗೋಕ್ಕೂ ಒಂದು ಚಾನ್ಸ್ ಸಿಗುತ್ತೆ. ಸೊ ಪಾರ್ಟಿಸಿಪೇಟ್ ಮಾಡ್ತಿದ್ರೆ ನಮ್ಮ ನಾಲೆಜು ಇದಾಗುತ್ತೆ ಮತ್ತು ಬೇರೆಯವ್ರದ್ದು ಜೊತೆಗೆ ಅವ್ರ ಸ್ಟೈಲು ಯಾವ್ಯಾವ ಥರ ಮಾಡ್ತಾರೆ ಏನು ಅಂತ ಅದರದ್ದು ಒಂದು ನಮಗೆ ಒಂದು ಪರಿಚಯ ಆಗುತ್ತೆ. ಸೊ ಅವ್ರು ಕೊಡುವಂಥ ಎನ್ಕರೇಜ್ಮೆಂಟಿಂದ ಇನ್ನೂ ಹೊಸ ಹೊಸದು ಮಾಡಬೇಕು ಅನ್ನೋವಂಥ ಇದು ಬರುತ್ತೆ. ಸೊ ಹಂಗಾಗಿ ಈಗ ಸುಮಾರು ಎಕ್ಸಿಬಿಷನ್ ಅವ್ರ ಜೊತೆಗೆ ಮಾಡ್ತಾನೆ. ಇಷ್ಟು ದಿನ ಹಾಬಿ ಆರ್ಟಿಸ್ಟಾಗಿ ಮಾಡ್ತಾ ಇದ್ದೆ, ಇವಾಗ ಇದನ್ನು ಪ್ರೊಫೆಷನಲ್ ಲೆವೆಲ್ ತೊಗೊಂಡು ಹೋಗೋಕ್ಕೆ ಸೊ ಒಂಥರ ಸ್ಟೆಪ್ಪಿಂಗ್ ಸ್ಟೋನ್ ಥರ ಆಗಿದೆ ಅವ್ರ ಎಕ್ಸಿಬಿಷನ್ ಇದರಿಂದ. So it's really helpful and I am thankful for that.
Because not everyone gives the opportunities to new artists like me. Uh, so uh, like uh, I, I generally practice the art of Kalamkari. So here I have presented, or I mean in this exhibition, I have presented uh, the miniature Kalamkari paintings of mine. And um, I'm really glad that, you know, sir, such uh, with such amazing experience, he's, uh, you know, creating stepping stones for new artists like uh, me, and we are getting uh, opportunities to move ahead in the art field. Thank you.
Group ಜೊತೆ ಇದು ನಂದು ಮೂರನೇದು ನಾಲ್ಕನೇದು ಎಕ್ಸಿಬಿಷನ್ನು. ಮಲಯಾದ್ರಿ ಸರ್ ಅವರು ನಮ್ಗೆ ಯಾವಾಗಲೂ ಎನ್ಕರೇಜ್ ಮಾಡ್ತಾರೆ, ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತ.
ಅವರು ನಮಗೆ ಪ್ರತಿ ಸಲಕ್ಕೂ ಲಾಸ್ಟ್ ಟೈಮಿಂದ ಈ ಸಲ ನಮ್ಮ ಆರ್ಟ್ ವರ್ಕ್ ಚೆನ್ನಾಗಿರುತ್ತೆ. ಸೊ ಅವ್ರು ತುಂಬ ನಮಗೆ ಎನ್ಕರೇಜ್ ಮಾಡ್ತಾರೆ, ಹೇಳ್ಕೊಡ್ತಾರೆ ಹೆಂಗೆ ಮಾಡಬೇಕು, ಎಲ್ಲಿ ಎಷ್ಟು ಪ್ರೈಸ್ ಮಾಡಬೇಕು, ಮತ್ತು ಯಾವ ಸೈಜ್ ಪೇಂಟಿಂಗ್ಸ್ ಮಾಡಬೇಕು, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತೆಲ್ಲ ಅವ್ರು ಹೇಳ್ಕೊಡ್ತಾರೆ. ಇವ್ರ ಜೊತೆ ಮಾಡೋದ್ರಿಂದ ನಮಗೆ ಒಂದು ನಾವು ಆ್ಯಸ್ ಆರ್ಟಿಸ್ಟ್ ನಾವು ತುಂಬ ಇಂಪ್ರೂವ್ ಆಗ್ತೀವಿ.
ಎಸ್.
ನಮಸ್ಕಾರ ಸರ್, Bangalore Reports ಗೆ ಆ್ಯಂಡ್ ಸಂಜೆವಾಣಿ
ಸಂಜೆ ಸಂಜೆ ಎಕ್ಸ್ಪ್ರೆಸ್.
ಸಂಜೆ ನಮಸ್ಕಾರ. ಆ, ನಮ್ಮ ಹೆಸರು ಮಾಲ್ಯಾದ್ರಿ, ವಸಂತ ಆರ್ಟ್ಸ್ ಗ್ರೂಪ್ organiser and artist. ನಾವು ಆ, ಒಂದು ಹತ್ತು ವರ್ಷದಿಂದ ನಾವು ನಮ್ಮ ಗ್ರೂಪ್ ವಸಂತ ಆರ್ಟ್ಸ್ ಗ್ರೂಪ್ ಮಾಡಿಬಿಟ್ಟು ನಾವು ಒಂದು ಶೋಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವಾಗ ಇಪ್ಪತ್ತೊಂದನೇ ಶೋ ನಾವು ಬಿ ಪಿ ವಾಡ್ ವಾಡಿಯಾ ರೋಡ್ನಲ್ಲಿ I I W C Indian World Culture auditorium art ಗ್ಯಾಲರಿನಲ್ಲಿ ನಡೀತಾ ಇದೆ. ನಮಗೆ ಇಷ್ಟು ವರ್ಷದಿಂದ ನಮ್ಮ ಆರ್ಟಿಸ್ಟ್ಗಳು ನಮ್ಮ ಪಬ್ಲಿಕ್ ಆದರಣೆ ಆದರಣೆ ಮಾಡಿಬಿಟ್ಟು ಒಂದೊಂದು ಟೈಮಿಗೆ ಎಂಕರೇಜ್ ಆಗ್ತಾ ನಮಗೆ ಸಪೋರ್ಟ್ ಕೊಡ್ತು ನಮಗೆ ನಮ್ಮ ಜೊತೆಯಲ್ಲೇ ನಮಗೆ ಸಹಕಾರ ಕೊಡ್ತಾ ಇದ್ದಕ್ಕೆ ನಾವು ಎಲ್ಲರಿಗೆ ಧನ್ಯವಾದಗಳು ಮಾಡ್ತೀವಿ. ನಮ್ಮ ಎಲ್ಲ ಕಡೆನೂ ಇದುವರೆಗೂ ನಾವು ನಾವು ಮಾಡೋ ಚಿತ್ರ ಇದಕ್ಕೆ ಕೂಡ ನಮಗೆ ಎಂ ಎಂಕರೇಜ್ಮೆಂಟ್ ಮಾಡಿಬಿಟ್ಟು ನಮಗೆ ಇನ್ನೂ ಆಸಕ್ತಿ ಬರೋ ಥರ ಇದು ಮಾಡೋ ಇದಕ್ಕೆ ನಾವು ಕೃತಜ್ಞತೆ ಮಾಡ್ತಾಯಿದ್ದೀವಿ. Thank you ನಮ್ಮ ಚಾನಲ್ ಅವ್ರಿಗೆ ಧನ್ಯವಾದಗಳು.